ಅಂದ್ರೆ ಅವೆಲ್ಲ ಈ ಅಭ್ಯಾಸದಾಗ ನೀವು ತೊಡಗಿರಿ ಅಂದ್ರೆ ಈ ಪಂಚಭೂತಾದಿಗಳೇನದಾವಲ್ಲ ನಿನ್ನ ಆಜ್ಞೆಯನ್ನು ಪರಿಪಾಲನೆ ಮಾಡು. ಗುರುವಾಜ್ಞೆ ಗಂಜಿ ನಿಲುವವು, ಇದನ್ನರಿಯದಲೇ ನರರು ಕೆಡುವರು ಸರ್ವಜ್ಞ ಅಂತ. ಸರ್ವಜ್ಞ ಕವಿ ಅದನ್ನ ಹೇಳ. ಪಂಚಭೂತಾದಿಗಳಲ್ಲಿ ಪ್ರಭುತ್ವ ಇರ್ತದೆ. ಬೆಂಕಿ ಹೇಳ್ದಂಗೆ ಕೇಳ್ತೈತಿ, ಗಾಳಿ ಹೇಳ್ದಂಗೆ ಕೇಳ್ತೈತಿ, ನೀರು, ಇವೆಲ್ಲ ಪಂಚವಾಯು ಭೂತಾದಿಗಳೇನದಾವಲ್ಲ ಗುರುವಿನ ಆಜ್ಞೆಯನ್ನು ಶಿರಸ ವಹಿಸಿ ಪಾಲನೆ ಮಾಡ್ತಾರೆ. ಸಂಕಲ್ಪ ಮಾಡಿದ್ರೆ ಸಾಕಷ್ಟು ನೋಡಿರಿ ಅವರೆಲ್ಲ ಘಟನೆಗಳು, ಅಪ್ಪವರು ಎಲ್ಲ ನೋಡಿರಿ ಅವನ್ನೆಲ್ಲ. ಇಂಥವೆಲ್ಲ ಆ ಸ್ಥಿತಿಯನ್ನು ಪಡೆದವರಿಗೆ ಅದು. ಅಂದಾಗ ನೀ ಸಾವ್ಕಾರ ಆದ್ರೆ ನೀ ಆಳು ಹೇಳ್ದಂಗೆ ಕೇಳ್ತಾವಿಲ್ಲ. ಅಂದ್ರೆ ಆ ಸಮಾಧಿ ಸ್ಥಿತಿಯನ್ನು ಹೊಂದು ನೀ ಏನು ಸಂಕಲ್ಪ ಮಾಡ್ತೀಯ ಅದೆಲ್ಲ ಸಿಗುತ್ತೆ. ಏನು ಆಗಲಿದ್ದದ್ದು ಸಹಿತ ಆಕೈತೆ, ಆಗಬಾರದು ಸಹಿತ ಸಂಕಲ್ಪ ಮಾಡಿದರೆ ಅಂತಹ ಪವರ್ ಅವರಲ್ಲಿ ಇರ್ತದೆ. ನಾವು ಆ ಸ್ಥಿತಿ ಹೊಂದಬೇಕಲ್ಲ, ಅದನ್ನು ಹೊಂದಲಿಕ್ಕೆ ನಾವು ಇದನ್ನು ಚಾತುರ್ಮಾಸ ಎಲ್ಲರೂ ಹೊಂದಲಿ. ಅದನ್ನು ಕಳಕಳಿಯಿಂದ ಅದನ್ನು ಹೇಳ್ಕೊತ ಬಂದಾರ ನಮ್ಮ ಅನಾದಿಯಿಂದ ಋಷಿಮುನಿಗಳು. ಮನುಷ್ಯನ ಜನ್ಮಕ್ಕೆ ಬಂದವರೆಲ್ಲ ಈ ಲಾಭವನ್ನು ಮಾಡ್ತಾರೆ. ಬರೀ ವಿಷಯ ಸಂಗ್ರಹ ವಿಷಯ ಭೋಗದೊಳಗೆ ಕಾಲ ಕಳಸಾಕು ಎದಕ್ಕೆ ಬರ್ತದೆ? ಪಶು ಪಕ್ಷಿಗಳ ಗತಿ ಜೀವನ ಸಾಗಿಸಿದ್ರೆ ಮನುಷ್ಯನ ಜನ್ಮಕ್ಕೆ ಬಂದದ್ದು ವ್ಯರ್ಥ. ಅದಕ್ಕೆ ಮನುಷ್ಯನ ಜನ್ಮಕ್ಕೆ ಬಂದ ಮ್ಯಾಗ ಮೊದಲು ಮಾಡಿಕೊಳ್ಳುವಂಥ ಕೆಲಸ ಇದು. ಈ ಟೈಮ್ನಾಗ ಮಳೆಗಾಲದಾಗ ಕೂತಟ್ಟೆ ಕೂತ್ಕೊಂಡಿದ್ರೆ ಅಭ್ಯಾಸದಾಗ ತೊಡಗಿದ್ರೆ ಶ್ರವಣ, ಮೊದಲನೇ ತಿಂಗಳ ಶ್ರಾವಣ ಮಾಸದೊಳಗೆ ಶ್ರವಣ ಮಾಡೋದು. ಶ್ರವಣದ ಬಲ ಜೋರಾದಾಗ ಮನನ ಕೇಳಿಸ್ತೈತಿ. ಶ್ರವಣ ಇಲ್ಲಲ್ಲೇ ಮನನ ಹೆಂಗೆ ಮಾಡ್ತೀವಿ? ಶ್ರವಣ ಮಾಡಿದ್ದನ್ನು ಅದನ್ನು ನೆನಪಿಟ್ಕೊಂಡಾಗ ಮನನ ಮಾಡಕ್ಕೆ ಬರ್ತೈತಿ. ಅದು ಗಟ್ಟಿ ಆಗ್ಬೇಕಲ್ಲ ಶ್ರವಣ. ಅದಕ್ಕೆ ಅನುಭವಿಗಳ ಮುಖಾಂತರ ಒಂದು ತಿಂಗಳ ಪೂರ್ಣ ಶ್ರವಣ, ಅದ್ರ ಬಗ್ಗೆ, ನಮ್ಮ ಇರುವಿನ ಬಗ್ಗೆ, ನಾನು ಯಾರಿದ್ದೇನೆ ಅನ್ನೋದ್ರ ಬಗ್ಗೆ, ನಮ್ಮ ನಿಜ ಸ್ವರೂಪದ ಬಗ್ಗೆ, ಅದು ಬ್ರಹ್ಮನಿಷ್ಠ ಅನುಭವಗಳ ಮುಖಾಂತರ ಅದನ್ನು ಅದ ವಿಹಿತ ಗುರುಗಳಂದ್ರೆ ಅಲ್ಲ, ಅಂಥವರ ಮುಖಾಂತರ ಕೇಳೋದು. ಇವರೆಲ್ಲ ಕರ್ಮಸಿದ್ಧ, ಇವ್ರ ಕರ್ಮಕಾಂಡದ ಮೇಳೆಲ್ಲ ದಾರಿ ತಪ್ಪಿಸೋ ಮೇಳ. ಏನೋ ನಮ್ಮ ನಿಮ್ಮೆಲ್ಲ ಈ ನಾಡಿನ ಜನರ ಪುಣ್ಯ, ಅಪ್ಪವ್ರಂಥವ್ರು ಸಿಕ್ಕಾರ, ಸರಿಯಾದ ಮಾರ್ಗದರ್ಶನ ಇರ್ಲಿಲ್ಲ ಅಂದ್ರೆ ಏನು ಮಾಡೋದು? ಒಳ್ಳೆ ಗುರುವಿನ ಉಪದೇಶ ಇಲ್ಲದ್ರೆ ಎಲ್ಲಿ ಅದು ಮುಕ್ತಿ ಸರ್ವಜ್ಞ ಅಂದಂಗೆ. ಹಂಗೆ ಸರಿಯಾದ ಗುರುವಿನ ಮಾರ್ಗದರ್ಶನ ಈ ನಾಡಿನ ಜನರಿಗೆಲ್ಲ ಸಿಕ್ಕದ ಅದನ್ನು ಸದುಪಯೋಗ ಮಾಡ್ಕೊಳ್ಳೋ ಭಾಗ್ಯನೂ ಒಂದು ಬೇಕಲ್ಲ ನಮಗೆ, ಅದು ಪುಣ್ಯ ಬೇಕು ಅಂತ. ಪುಣ್ಯ ಇರಲಿಲ್ಲ ಅಂದ್ರೆ ಅಲ್ಲೇ ಇದ್ರೂ ಹತ್ತುವುದಿಲ್ಲ ಅದು. ನಿನ್ನೆ ಪಂಡಿತಪ್ಪ ಅವರು ಅದನ್ನು ಹೇಳಿದ್ರು ಗದಗಿನೊಳಗೆ, ಪುಣ್ಯ ಇರಲಿಲ್ಲ ಅಂದ್ರೆ ಅದು ಅಲ್ಲೇ ಇದ್ರೂ ಅದು ಪುಣ್ಯ ಕೆತ್ತಲ್ದಾಗಿದ್ರು ಅದು ಅದಕ್ಕೆ ಅದು ಹಾಲಿನ ಮಾದರಿ ಗೊತ್ತಿರೋದಲ್ಲ, ಬರೇ ರಕ್ತ ಹರಿತಿರ್ತದೆ. ಹಂಗೆ ನಾವು ಮಹಾತ್ಮರ ಸಂಪರ್ಕದಾಗಿದ್ರೆ ಬರೀ ಅಲ್ಲಿ ಭೋಗ ಭಾಗ್ಯಗಳು ತಿನ್ನೋದು ಉಣ್ಣೋದು ಬರೀ ಹೊರಗಿನ ವ್ಯವಹಾರ ಅಷ್ಟೇ ನೋಡ್ತೇವೆ ಹೊರತು ನಿಜವಾದದ್ದನ್ನು ತಿಳ್ಕೋಬೇಕು ಅನ್ನೋದು ಅದು ಹಿಂದಿನ ಪುಣ್ಯ ಬೇಕು. ಪುಣ್ಯವಿಲ್ಲದವರಿಗೆ ಅಂತೂ ದೊರಕೊಳ್ಳೋದು ಅಂದಾರಲ್ಲ, ಎಲ್ಲರಿಗೆ ಹತ್ತುವುದಿಲ್ಲ ಇದಂತ, ಅಲ್ಲೇ ಇದ್ರೂ ಹತ್ತುವುದಿಲ್ಲ. ಬ್ರಹ್ಮನಿಷ್ಠ ಸಂಘದಾಗಿದ್ರು ಎಂದಿನಂತೆ ಹಂಗಾದವನ್ ಕಡಿಮೆ ಆಗ್ಯಾವ ನೋಡ್ಕೋ. ಅದಕ್ಕೆ ಪುಣ್ಯ ಬೇಕು ಅಂತ. ಅದಕ್ಕೆ ಮೊದಲೇಕಾದ್ರೆ ಹೇಳ್ಯಾರ ಪುಣ್ಯಕರ್ಮಗಳನ್ನು ಮಾಡ್ರಿಪ್ಪ ಅಂತ. ಅಂದ್ರೆ ಶ್ರವಣದ ಕಡೆ ನಮ್ಮ ಒಲವು ಆಕೈತಿ, ಕೇಳ್ಬೇಕನ್ನೋದು ಇಚ್ಛಾ ಆಕೈತಿ. ಯಾಕೆ ನಮಗೆ ಇದು ಇಚ್ಛಾ ಆಗೋಲ್ದಂದ್ರೆ ಪುಣ್ಯದ ಬಲವಿಲ್ಲ. ಅದಕ್ಕೆ ಪುಣ್ಯವನ್ನೇ ಮಾಡು, ಇನ್ನೊಬ್ಬರಿಗೆ ಹಿತ ಮಾಡಕ್ಕೆ ಕಲಿಯಿದು. ಈ ಪೂಜೆ ಮೊದಲು ಮಾಡ್ರಿ ನೀವು. ಮನುಷ್ಯನ ಜನ್ಮಕ್ಕೆ ಬಂದಾಗ ಮಾಡ್ಕೊಳ್ಳುವಂಥ ಕೆಲಸದ ಯಾವುದು ಅಂದ್ರೆ ಇನ್ನೊಬ್ಬರಿಗೆ ಹಿತ ಮಾಡೋದು ಮೊದಲು. ಪುಣ್ಯಕರ್ಮಗಳನ್ನು ಮಾಡಿದಾಗ ಬ್ರಹ್ಮನಿಷ್ಠರ ಹಂತಲ್ಲಿ ಇದ್ದಾಗ ಅದು ತಿಳಿತೈತಿ ನಮ್ಗೆ. ಇಲ್ಲ ಅಂದ್ರೆ ಅಲ್ಲಿ ಇದ್ರೂ ತಿಳಿದಿಲ್ಲ. ಅವ್ರ ಹಂತಲ್ಲಿ ಅದೇ ಹೋದ್ರೆ ಬರೀ ಸಂಕಟ ಬಿಡಿಸ್ಕೊಳಕ್ಕೆ ಕಷ್ಟ ಬಂದಿರ್ತದೆ. ಹೋತ್ಪ ಮುಗಿದು ಹೋಯ್ತು ನಮ್ಗೆ ಅಷ್ಟರ ಪುರ್ತಕ, ಹೌದಿಲ್ಲ? ಆದ್ರೆ ಇದ್ರ ಲಾಭ, ನಿಜವಾದದ್ದು ಲಾಭ ತಗೋಬೇಕನ್ನುವಂಗಿದ್ರೆ ಹಿಂದಿನ ಪುಣ್ಯ ಮಾಡಿದಾಗ ಅದು ದೊರಿತೈತಿ. ಎಲ್ಲರಿಗೂ ಯಾಕೆ ಆಗೋದಿಲ್ಲ ಇದಂದ್ರೆ ಹಿಂದಿನ ಅದು ಬಂಡವಾಳ ಬೇಕಲ್ಲ. ರೊಕ್ಕ ಇದ್ದಾವ ಅಷ್ಟೇ ಬಂಗಾರದ ಅಂಗಡಿ, ಅದನ್ನು ತಗೊಳಕ್ ಸಾಮರ್ಥ್ಯ ಅವಂಗ. ರೊಕ್ಕ ಇಲ್ಲೇ ಅಲ್ಲೇ ಇರ್ತೈತಿ, ಮಂದಿ ಕೊಡಾಕ ನೌಕರಿ ಇದ್ದವ್ ಸಹಿತ ತಗೊಳಕ್ ಆಗೋದಿಲ್ಲ ಅಲ್ಲೇ. ನಮ್ಮ ಕತಿ ಹಿಂಗಾಗೈತಿ, ಅಲ್ಲೇ ಇದೇವಂದ್ರೆ ಸುಧಾ ಅದನ್ನ ತಗೊಳಕ್ ಬಂಡವಾಳ ಇಲ್ಲ. ಮಂದಿಗೆ ಹೇಳಕ್ ಬರ್ತೈತಿ, ಅವ್ರು ಅದನ್ನ ಮಾಡಿದ್ರು ಇದನ್ನ ಹಂಚ್ದಂಗೆ ಬಂಗಾರದ ಅಂಗಡಿಯಾಗ ಇದ್ದಂಗೆ ನಮ್ಮ ಬಾಳೆ ಈಗ ತಗೊಳ್ಳೋ ಬಂಡವಾಳ ಇಲ್ಲ. ಹಂಗಾಗೈತಿ ಇಲ್ಲಿ ಪರಿಸ್ಥಿತಿ. ಅದಕ್ಕೆ ಬಂಡವಾಳ, ಹಿಂದಿನ ಪುಣ್ಯ ಬಂಡವಾಳ ಬೇಕು ಹಿಂದಿನ ಜನ್ಮದ. ಅದಕ್ಕೆ ಹೇಳ್ಯಾರ ಅವರು, ಮುನ್ನ ನಾನೇನು ಪುಣ್ಯ ಮಾಡಿದ್ದೆನು, ನನ್ನ ನಿಜವನ್ನು ನಾನು ತಿಳಿದುಕೊಂಡೇನಲ್ಲ. ಆ ಸ್ಥಿತಿ ಹೊಂದಬೇಕಾದ್ರೆ ಹಿಂದಿನ ಜನ್ಮದ ಪುಣ್ಯ ಬೇಕು. ಆವ ಜನ್ಮದ ಪುಣ್ಯದ ಫಲವಿದೆಂದು ಗುರು ಹಿರಿಯರವುದು. ಜನ್ಮ ಜನ್ಮಾಂತರ ಅವರು ಸ್ವಾರ್ಥವನ್ನು ಬಿಟ್ಟು ಇನ್ನೊಬ್ಬರಿಗೆ ಉಪಕಾರ ಮಾಡಿದ ಪುಣ್ಯ. ಈ ಸ್ವಾರ್ಥ ಇಟ್ಕೊಂಡು ಮಾಡೋದು ಆದ ಪುಣ್ಯ ಅಲ್ಲ ಅದು. ಅದು ಸ್ವಾರ್ಥ ಇಟ್ಕೊಂಡು ಮಾಡೋದು ಆದ ಬೇರೆ. ಈಗ ನಾ ದಾನ ಮಾಡಿದ್ರೆ ನಾ ಸಾಹುಕಾರ ಅನ್ನೋ ಆಸೆ ಇಟ್ಕೊಂಡು ಮಾಡ್ತೇವಲ್ಲ, ಅದು ಬೇರೆ. ಅದು ಯಾವುದು ನಿಸ್ವಾರ್ಥದಿಂದ ಮಾಡೋದು ನಿಷ್ಕಾಮ ಪುಣ್ಯ ಅಂತಾರೆ ಅದಕ್ಕೆ. ಅದು ಬೇಕಲ್ಲ, ಅದನ್ನು ಮಾಡಬೇಕಲ್ಲ ನಾವು. ನಿಷ್ಕಾಮ ಪುಣ್ಯ ಒಂದೇ ಜನ್ಮದಾಗ ಅಲ್ಲ, ಅನಂತ ಹಿಂದಿನ ಜನ್ಮಗಳಲ್ಲಿ ಅದನ್ನು ಮಾಡ್ಕೊಂತ ಬಂದಾರ ಅವರು. ಅಂದಾಗ ಈ ಜನ್ಮದೊಳಗೆ ಅದು ಸಿಗ್ತೈತಿ ನಮಗೆ. ಈಗ ಅದನ್ನು ಹೊಸದಾಗಿ ಕೇಳಿ ಅದನ್ನು ಮಾಡೋದಂದ್ರೆ ಇನ್ನೂ ದೂರ ಐತಿ. ಇನ್ನು ಎಷ್ಟು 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 ಕೋಟಿ ಜನ್ಮ ಹೊಕ್ಕವೋ ಏನೋ ಅಂದ್ರೆ ಅಜ್ಜವರು. ಬಹುನಾಮ್ ಜನ್ಮ ನಾಮಂತೆ ಮಾಂ ಇತಿ ಪರಂತಪ. ಅನೇಕ ಮನುಷ್ಯ ಜನ್ಮಗಳು ಪಡೆದು ಹೋಗ್ಬೋದು. ಅದನ್ನು ನಾವು ಹೊಂದಬೇಕಾತಂದ್ರೆ ನಾವು ಗಸಕಿನ ಹೇಳಿದಕ್ಕೆ ಮಾತಾಡಕ್ಕೆ ಬಳೆ ಚಂದ ಇದೆ. ಯಾಕ್ರಿ ಹೊಂದೋದು ಮಾತ್ರ ಹಗರ ಬಗರ ಕೆಲಸ ಅಲ್ಲ. ಅನಿಕೋದು ಮಿನಿ ಮಾಡು ಇನ್ನೂ ಕೆಲಸ ಆಗೋದು ನನಗಂತಿದ್ರಪ್ಪ. ನಮ್ಮಪ್ಪ ಆ ಸ್ಥಿತಿ ಹೊಂತಿದ್ದ, ಶಿವಾನಂದ ಅಜ್ಜವ್ರು ಹೇಳ್ತಿದ್ರು, ಇನ್ನೂ ಕೆಲಸ ಆಗೋದು ನನಗೆ. ಎಲ್ಲ ಬಿಟ್ಟು ಅದಕ್ಕೆ ನಿಂತರೂ ಹತ್ತೋದು ಕಠಿಣ ಅದ.
ಯಾಕೆ ಅದು ಹಿಂದಿನ ಇದು ಬೇಕು ಅದಕ್ಕೆಲ್ಲ. ನಾ ಅಲ್ಲೇ ಅದೇನಂದ್ರೂ ಹತ್ತುವುದಿಲ್ಲ, ಕಠಿಣ ಅದು. ಅದಕ್ಕೆ ತ್ರೈಲೋಕ್ಯ ದುರ್ಲಭ ಜ್ಞಾನಿ ಅಂತ ಕೋಟಿ ಕೋಟಿ ಜನಗಳಲ್ಲಿ ಒಬ್ಬವ. ಹಂಗೆ ಅವರು ಕಠೋರವಾದಂಥ ಅಭ್ಯಾಸ ಮಾಡಿರ್ತಾರೆ. ಜನ್ಮ ಜನ್ಮಾಂತರವನ್ನೆಲ್ಲ ನಿಯಮಗಳು ಏನದಾವ, ಆಹಾರ ನಿಯಂತ್ರಣ ಬೇಕಾಕೈತಿ, ಹೌದಿಲ್ಲ? ಇದನ್ನು ಸಾಧಿಸ್ಬೇಕಾತಂದ್ರೆ ಶ್ರವಣ ಮಾಡ್ಬೇಕಾದ್ರೆ ನಾವು ಏನಾದ್ರು ತಿಳ್ಕೊಂಡು ನಿದ್ದೆ ಬಂದ್ಬಿಡ್ತೈತಿ, ಆಲಸ್ಯತನ ಯಾಕ್ರಿ? ಅದನ್ನೆಲ್ಲ ಅವ್ನು ಕಂಟ್ರೋಲ್ ಮಾಡ್ಬೇಕಾದ್ರೆ ಆಹಾರದೊಳಗೆ ನಾವು ನಿಯಂತ್ರಣ ಮಾಡ್ಬೇಕಾಕೈತಿ. ತಿನ್ಬೋಬೇಕು ಮೊದಲು ಅಂತಿದ್ರಪ್ಪ ಅವ್ರು. ತಿನ್ಬೋ ಇಲ್ಲದ ಅನುಭವ ಆಗೋದಿಲ್ಲ ನಿನ್ಗೆ. ಅಂದಾಗ ಆರೋಗ್ಯವನ್ನು ಕಾಕೋಬೇಕಾಕೈತಿ. ಶರೀರ ಆರೋಗ್ಯ ಇಟ್ಕೊಳ್ಳೋದಿದ್ದವಾಗ ಇದನ್ನು ಸಾಧಿಸೋಕ್ಕಾಗೋದಿಲ್ಲ. ಶರೀರ ಕೆಟ್ಟಂದ್ರೆ ನೀ ಕುಂಡ್ರಾಕನು ಮನಸ್ಸಾಗೋದಿಲ್ಲ ನಿನಗೆ, ಎಬಸ್ಕೊಂಡು ಹೋಗೈತಿ, ಹೌದಿಲ್ಲ? ಕುಂಡ್ರಬೇಕಲ್ಲ, ಆಸನ ಸ್ಥಿರ. ಭಾಳ ತನಕ ಕುಂಡ್ರಾಕ ಚಾಯ್ ಚಾಯ್ ಹೊಡ್ಯಾಕ ಚಾಲು ಆಕ್ಕವು. ಏನ್ ತಿನ್ನಾರ ತಿಂತಿ, ನಾಲ್ಗೆ ಬೇಕಾದದ್ದು ಹಲಗಾವ್ ಹಾಕಿ ಅಂದ್ರೆ ಎಲ್ಲಿ ಶರೀರದ ಕುಂಡ್ರಾಕ ಆಗ್ಬೇಕಲ್ಲ. ಅದಕ್ಕೆ ಸ್ಥಿರವಾದ ಆಸನ ಸ್ಥಿರ ಬೇಕು. ಅದಕ್ಕೆ ಅದನ್ನು ಶ್ರವಣ ಮಾಡಿದ್ದನ್ನು ಮನನ ಮಾಡಕ್ಕೆ ಅದನ್ನು ಲಕ್ಷ್ಯ ಕೊಟ್ಟು ಕೇಳ್ಬೇಕಲ್ಲ, ಎತ್ತು ಹೋಗಬಾರ್ದು, ಮನಸ್ಸು ಚಂಚಲ ಆಗಬಾರ್ದಲ್ಲ. ರಜೋಗುಣ ಆಹಾರ ತಿಂದೆ ಅಂದ್ರೆ ಚಂಚಲ ಆಗ ಚಾಲು ಆಕತಿ, ತಮೋ ಗುಣದ ಆಹಾರ ತಿಂದೆ ಅಂದ್ರೆ ನಿದ್ದೆ ಬರಕ್ಕೆ ಚಾಲು ಆಕತಿ. ಅದಕ್ಕೆ ಆಹಾರ ಶುದ್ಧವು ಸತ್ವ ಶುದ್ಧಿ ಅಂತಾರೆ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಮಾತಾಡೋದು. ಯುಕ್ತಾಹಾರ ವಿಹಾರಸ್ಯ, ಅದಕ್ಕೆ ಯೋಗ್ಯವಾದಂಥ ಆಹಾರ ಅಂದ್ರೆ ಸಾತ್ವಿಕ ಆಹಾರ. ಅಂಥ ಸಾತ್ವಿಕ ಗುಣ ತಯಾರಾಕತಿ, ಅವಾಗ ನಮಗೆ ಅನುಭವ ಬರ್ತೈತಿ. ಸತ್ವಾತ್ ಸಂಜಾಯತೆ ಜ್ಞಾನಂ ಅಂತಾರೆ. ಯಾವಾಗ ನಮ್ಮ ಮನಸ್ಸು ಸತ್ವ ಪ್ರಧಾನ ಆಕತಿ, ಅವಾಗ ನಮಗೆ ಅವ್ರು ಹೇಳಿದ ಮಾತು ತಿಳಿತೈತಿ. ರಜೋ ಪ್ರಧಾನ ಇತ್ತಂದ್ರೆ ಮನಸ್ಸು ಚಂಚಲ ಆಗಿ ಚಾಲು ಆಕತಿ. ಇಲ್ಲೇ ಶರೀರ ಐತಿ ಅಂದ್ರು ಎತ್ತಾಗರ ಓಡಾಡತ್ತದ, ಮನಸ್ಸಲ್ಲಿ ಇರುವುದಿಲ್ಲ. ಎದುರಿಗೆ ಕುಂತೈತಿ ಅಂದ್ರು ಸುಧಾ ಅವ್ನ ಕಲ್ಪನಾ ಚಕ್ರದಾಗ ತಿರುಗ್ತಿರ್ತೈತಿ, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು, ಹೊಯ್ದಾಡ್ತೈತಿ ಮನಸ್ಸು. ತಮ ಪ್ರಧಾನ ಇತ್ತಂದ್ರೆ ನಿದ್ದೆ ಬಂದ್ಬಿಡ್ತೈತಿ, ತೂಕಡ್ಸಕ್ಕೆ ಚಾಲು ಆಗ್ಬಿಡ್ತೈತಿ. ಅಲ್ಲೇ ಬಿದ್ದು ದೊಡ್ಡ ಬಿದ್ದಾವ್ ರಗಡ ಅಜ್ಜಾರ ಅಂತಿಲ್ಲ, ತಲೆ ಹಾಕೊಂಡು ಬಿದ್ದು
ನಮ್ಮ ಪಾರ್ಟಿ ಕಲ್ಲು ಹೊಡೆದ್ರಿಪ್ಪ.
ನಾಗನೂರಾಗ ಒಬ್ಬ ಬಿದ್ದಲ್ಲಿ ದೊಡ್ಡದು ಬಿದ್ದುಬಿಟ್ಟು. ತಮ ಪ್ರಧಾನ ಅಂತಂದ್ರೆ ಏನು ಮಾಡೋದು? ಅದಕ್ಕೆ ಅದನ್ನೆಲ್ಲ ಮಾಡ್ಬೇಕಾದ್ರೆ ಆಹಾರ ಬೇಕು, ವಿಚಾರ ಮತ್ತು ಮೊದಲು ಬೇಕು. ಇದರಿಂದನೇ ಎಲ್ಲ ನಿಯಂತ್ರಣ ಮಾಡಕ್ಕೆ ಬರ್ತೈತಿ. ವಿಚಾರ ನಮ್ಮಲ್ಲಿ ವಿವೇಕ ಇತ್ತಂದ್ರೆ ಮಹಾತ್ಮರು ಹೆಂಗೆ ಅವರ ಜೀವನ ಆಹಾರವನ್ನು ಹೆಂಗೆ ಕಂಟ್ರೋಲ್ ಮಾಡಿದ್ರು. ಒಂದು ನಾಲಿಗೆ ನಿಯಂತ್ರಣ ಮಾಡಿದ್ರೆ ಎಲ್ಲ ನಿಯಂತ್ರಣದ ಬರ್ತೈತಿ ನಿಮ್ಗೆ. ಒಂದು ಅದನ್ನ ತಿನ್ನೋದು ಬಂದು ಯಾಕ್ರಿ ಅದು ಮಾಡಿದ್ರೆ ಎಲ್ಲ ಥರದ ಆರೋಗ್ಯನೂ ಆಕೈತಿ, ನಿನ್ನ ಮನಸ್ಸಿಗೆ ನೆಮ್ಮದಿನೂ ಸಿಗ್ತೈತಿ. ಅದನ್ನು ಕಂಟ್ರೋಲ್ ತಪ್ಪಿ ಅಂದ್ರೆ ಎಲ್ಲ ತಪ್ಪತೈತಿ ನಿನ್ನ.
ನಾಲಿಗೆ ನಿಯಂತ್ರಣದಾಗ ಇಟ್ಕೊಳ್ಳಿಲ್ಲ ಅಂತಂದ್ರೆ ಅದು ಭಾಳ ಕಠಿಣ ಅದು. ಅದಕ್ಕೂ ವಿವೇಕನ ಬೇಕು. ಅಂಥವ್ರ ಮಹಾತ್ಮರ ಸಂಘದಾಗಿದ್ದಾಗ ಅವ್ರ ಒಡನಾಟದಿಂದ ಅವ್ರು ಹೆಂಗಿದ್ರು, ಎದಕ್ಕಾಗಿ ಅವರು ಪ್ರಯತ್ನ ಎದಕ್ಕೆ ಹೆಚ್ಚು ಒತ್ತು ಕೊಟ್ಟರು, ಹೆಚ್ಚಿನ ಅನಾತ್ಮ ಚಿಂತನಕ್ಕೆ ವೇಳೆ ಕೊಡಲಿಲ್ಲ ಅವ್ರು ಅಂತವ್ರು. ಈ ದಯವಿಟ್ಟು ಬಾಳೆ ಸುದ್ದಿ ಮಾತಾಡಬೇಡ ಅನ್ನೋರು ಎದುರಾಗಿರ್ತಿದ್ರಂತವ್ರು. ಸುದ್ದಿ ತಗೊಂಗಿಲ್ಲ, ಜಗತ್ತಿನ ಸುದ್ದಿ, ಇದೇ ಸುದ್ದಿಯಾಗ ಕಾಲು ಕಳಿಬೇಕು. ಚಾತುರ್ಮಾಸದೊಳಗೆ ಅಂದ್ರೆ ಇದ್ರೊಳಗೆ ಕಾಲು ಕಳೆದ ಅಂದ್ರೆ ಇದು ಗಟ್ಟಿ ಕತೆ. ನೀವು ಒಂದಿಟ ಇದನ್ನು ಒಂದು ತಾಸು ಮಾಡಿದ್ರೆ ಸಂಜೆ ಮಟ್ಟ ಬರೀ ಅನಾತ್ಮ ವಿಚಾರದಾಗ ಕಾಲು ಕಳೆದ್ರೆ ಕೇಳಿದ್ದೆಲ್ಲ ಮನುಷ್ಯ ನಿಂದಿರ್ತೈತಿ. ಅದಕ್ಕೆ ಶ್ರವಣ ಆದ್ಮ್ಯಾಗ ಮನನಕ್ಕೆ ಕೂಡ್ಬೇಕು ಅಂತ. ಮನನ ಕೂಡಲಿಲ್ಲ ಅಂದ್ರೆ ಕೇಳಿದ್ದೆಲ್ಲ ಅದು ಮನುಷ್ಯನ ಬಿಡ್ತೈತಿ. ಕೇಳಿದ್ದನ್ನು ಚಂದ ಕೇಳಂತ ಹೇಳ್ಯಾರ. ಕೇಳಿದಾಗ ಅದನ್ನ ನೆನಪಿಟ್ಕೊಳಕ್ ಬರ್ತೈತಿ. ನೆರೆ ಕೇಳು, ಕೇಳುವುದನ್ನು ಅರಿ, ಅರಿದುದನ್ನೊಮ್ಮೆಯೂ ಮರೆಯದಿರು ಗುರುಪೇಳದ ತೆರದೊಳು. ಯಾವ ರೀತಿ ಹೇಳಿರ್ತಾರೆ ಬ್ರಹ್ಮನಿಷ್ಠರು, ಯಾವ ರೀತಿ ಯಾವ ಆಕಾರವಾಗಿ ಅವರ ಇರುವನ್ನೆಲ್ಲ ಶಿಷ್ಯ ಬೋಧ ಮಾಡ್ತಿರ್ತಾರೆ, ಅದೇ ಆಕಾರವಾಗಿ ಅದನ್ನು ತಿಳ್ಕೊಂಡು ನಾವು ಅದನ್ನು ಕೇಳಬೇಕು. ಯಾವ ರೀತಿ ಅದನ್ನು ಕೇಳ್ತಾರೆ ಅದೇ ರೀತಿ ಮಹಾತ್ಮರು ತದಾಕಾರವಾಗಿ ಅದನ್ನು ಕೇಳಿ ನಾವು ಅದನ್ನು ಅನುಭವ ತಗೊಳ್ಳೋ ಪ್ರಯತ್ನ ಮಾಡ್ಬೇಕು. ನಾವು ಶ್ರವಣ ಒಂದು ತಿಂಗಳ ಏಕ ಶ್ರಾವಣ ಮಾಸ, ಆ ನಂತರ ಭಾದ್ರ ಮಾಸ ಅಂತೇಳಿ ಭದ್ರಗೊಳಿಸುವ ಸಂಬಂಧ ಅದನ್ನು ನಾವು ಮನನಕ ಮಾಡೋ ಗಟ್ಟಿ ಆಗ್ಬೇಕದು. ಒಳ್ಳೆ ಒಳ್ಳೆ ಪುನಃ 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 ಅದನ್ನು ಗಟ್ಟಿ ಮಾಡುವ ಮಠ ಅಪ್ಪ ಅವ್ರು ಬಿಡ್ತಿದ್ದಿಲ್ಲ. ಅವರು ಒಂದೊಂದು ಮಾತು ವಿಷಯ ಬಂದದ್ದು ಮೂರು ಮೂರು ನಾಲ್ಕು ನಾಲ್ಕು ದಿನ ಅದು ಮುಂದುವರಿತು. ಒಳ್ಳೆ ಒಳ್ಳೆ ಅದನ್ನು ಹಂಗೆ ಮನನ ಮಾಡೋದು, ಹಿಂಜೋದು ಹಿಂಜೋದು ಗಟ್ಟಿ ಮಾಡಬೇಕದು. ಅದ್ರ ಸಂಬಂಧ ಮಾಡೋದು ಅದನ್ನು ಮನನ ಗಟ್ಟಿ ಆಗಲಿ ಅಂತೇಳಿ ಶ್ರದ್ಧೆಯಿಂದ ನಾವು ಅದನ್ನು ಅಭ್ಯಾಸ ಮಾಡಿದ್ರೆ ಅದಾಗ್ತೈತಿ. ನಮ್ಮ ಸಂಕಟ ಬಿಡಿಸ್ಕೊಳ್ಳೋ ಸಂಬಂಧ ಯಾವಾಗ ಇದು ಮುಗಿದಿತ್ತೋ, ಇದು ನಾವು ಇದು ಮನಿ ಬಾಧೆನೋ ಬರೇ ಅದ ವ್ಯಸನ ಇರ್ತೈತೆ ಒಬ್ಬೊಬ್ರು. ಒಳ್ಳೆ ನೋಡೋಂಗಿಲ್ಲ. ಮನಿಗೆ ಬೆಂಕಿ ಹತ್ತೈತಿ ಅಂದ್ರು ಇಲ್ಲಿ ಕುಂತು ಹೊಳ್ಳೆ ನೋಡೋಂಗಿಲ್ಲ, ಆಕೈತೆ ಹೆಣ ಕುಂತೈತಿ ಅಂದ್ರು ಹೊಳ್ಳೆ ನೋಡೋಂಗಿಲ್ಲ ಮನ್ಯಾಗ. ಹಂಗೆ ನಾವು ಇದಕ್ಕೆ ಹೆಚ್ಚು ಮಹತ್ವ ಕೊಟ್ಟಾಗ ಇದು ತೀತೈತಿ ನಮ್ಗೆ. ಶ್ರವಣಕ್ಕೆ ಎಲ್ಲಿ ತನಕ ನಾವು ಮಹತ್ವ ಕೊಡೋದಿಲ್ಲ ಅಲ್ಲಿ ತನಕ ನಮ್ಮ ಉದ್ಧಾರ ಆಗೋದಿಲ್ಲ. ನಮ್ಮ ಬಗ್ಗೆ ಅನಾತ್ಮದ ಬಗ್ಗೆ ಸಾಕಷ್ಟು ಕೇಳಿ ನಾವು, ಜಗತ್ತಿನ ಬಗ್ಗೆ, ತೋರ್ಕಿ ಬಗ್ಗೆ ಜನ್ಮ ಜನ್ಮಾಂತರ ಅದನ್ನು ಮಾಡ್ಕೊಂತ ಬಂದೇವು. ಅಂದಾಗ ನಮ್ಮ ಪರಿಸ್ಥಿತಿ ಹಿಂಗಾಗಿತ್ತು. ನಮ್ಮ ಬಗ್ಗೆ ಸರಿಯಾಗಿ ಮನಸ್ಸು ಕೊಟ್ಟು ನೀ ಕೇಳಿತ್ತಂದ್ರೆ ಇದ್ರ ನಿನಗೆ ಹಿಂಗೆ ಈ ಸ್ಥಿತಿ ಆಗಿರ್ತೈತಿ, ನಿನಗೆ ಪೂರ್ಣ ಜ್ಞಾನ ಸಮಾಧಿಯನ್ನು ಹೊಂತಿ. ನಮ್ಮಲ್ಲಿ ಒಳಗದಾವೆಲ್ಲ ದೋಷಗಳದಾವೆಲ್ಲ ಅವನು ಕೇಳಿ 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 ದಾರಿ ತಪ್ಪಿ ಹೋಗೈತಿ ನಮ್ದೆಲ್ಲ. ನಮ್ಮ ಗುರುವಿನ ಸಂಪರ್ಕ ತಪ್ಪಿಟ್ಟೈತಿ. ನಾವು ಯಾರಿದ್ದೀವಿ ಅನ್ನೋದನ್ನು ಮರಿ ತಿಳ್ಕೊಳ್ಳುವಂಥ ಸಾಮರ್ಥ್ಯ ಎಲ್ಲ ಯದ್ವಾ ತದ್ವಾ ಹಾಕೊಂಡು ಕುಂತೈತಿ ನಮಗೆಲ್ಲ ಅಂತಹ ಸಂಪರ್ಕದಿಂದ ನಮ್ಗೆ. ಅದಕ್ಕೆ ಗುರುವಿನ ಸಂಪರ್ಕ ನಿರಂತರ ಬೇಕು. ಅವಾಗ ನಮಗೆ ಎಡೆಬಿಡದೆ ಇದರ ಅಭ್ಯಾಸದಾಗ ತೊಡಗಾಕೊಳ್ಬೇಕು.
ಎತ್ತ ಹೋಗಿ ಯಾವ ಊರು ಸಂಚಾರ ಎಲ್ಲ ಬಂದ್ ಮಾಡೋದು. 4 ತಿಂಗಳು ಎಲ್ಲಿ ಹೋಗಂಗಿಲ್ಲ, ಸಂಚಾರವಾಗಿಲ್ಲ, ಇಷ್ಟೊಂದು ಅನುಕೂಲ ಇದ್ದಿದ್ದಿಲ್ಲ ಅವಾಗ. ಎಲ್ಲಿ ಹೋಗ್ಬೇಕಾದ್ರೂ ನಡ್ಕೊತ ಹೋಗ್ಬೇಕು, ಯಾವ್ದಾರ ಅಂಥವು ಕುದುರೆ ಸವಾರಿ ಅಂತ ಮಾಡ್ಕೊಂಡೆ ಹೋಗ್ಬೇಕು, ದೂರಿಂದ ಎಲ್ಲಾರು ಹೋಗ್ಬೇಕಾದ್ರೆ. ಇಲ್ಲಿ ಎಲ್ಲಿ ಇಲ್ಲ ಇಲ್ಲ. ಈಗ ಅಗದಿ ಏನು ಎಲ್ಲಿ ಬಟನ್ ನೋಡಿದ್ರೆ ಅಲ್ಲಿ ಹತ್ತಿದ ಕೂಡಲೇ ಏಕದಮ್ ಬೇಕಾದಲ್ಲಿ ಹೋಗ್ಬೋದು. ಆದರೂ ಬರೇ ಅದ್ರ ಕಡೆನೇ ಓಡ್ತೈತೆ ಅದು ಮನಸ್ಸು, ಹೊರಗಿನ ವಿಷಯದ ಕಡೆಗೆ ಓಡುವ ಮನಸ್ಸನ್ನು ನಿಂದ್ರಸಾಕಿ ಇವನ್ನೆಲ್ಲ ಕೇಳಿದ್ದನ್ನು ಮನನ ಮಾಡಿ ನಿಧಿಧ್ಯಾಸನ ಮಾಡ್ಬೇಕಾರೆ ಭಾದ್ರಪದ ಮಾಸದೊಳಗೆ ಮನನ ಮಾಡಿದ್ದು, ಅಶ್ವಿಜ ಮಾಸದೊಳಗೆ ಅದನ್ನು ಏನು ಮಾಡೋದು, ನಿಧಿಧ್ಯಾಸನ ಗಟ್ಟಿ ಆಗ್ಬೇಕು ನಾವು. ಕಾರ್ತಿಕ್ ಮಾಸದೊಳಗೆ ಅದು ಜ್ಞಾನೋದಯ ಆಗತ್ತೆ. ಅದು ಮುಂದೆ ಗೌಡ್ರ ಶಿವರಾತ್ರಿ ಅದು ಹಿಂದಗಡೆ ತೊಂದ್ರೆ ಅವನು ಅವು ಹಿಂದಗಡೆ ಓದು. ಈಗ 4 ಮಾಸದಾಗ ನೀ ಸರಿಯಾಗಿ ಮಾಡಿ, ನಿನಗೆ ಯಾವ ಶಿವರಾತ್ರಿನೂ ಬೇಕಾಗೋಲ್ಲ, ಯಾವುದೋ ಬೇಕಾಗೋಲ್ಲ,
ಬೇಕು ಅದಕ್ಕೆ ಮತ್ತೆ
ಮುಗ್ದೈತೆ. ಅವಶ್ಯಕತೆ ಏನೈತಿ ಮತ್ತು ಅದೆಲ್ಲ ಅವು ಈಗಲೇ ಇದ್ದವ್ರಲ್ಲ, ಆಗಲೇ ಇದ್ದವ್ರು ಅವು.
ಮಾತು ಮಾಡುವುದು ಆಗಲ್ಲಾರೆ ಮತ್ತೆ
ಏನಾರ ಹೋಳಿಗೆನಾರು ಮಾಡ್ಕೊಳ್ಳಿ, ಶಿವರಾತ್ರಿಯಾರು ಮಾಡ್ಕೊಳ್ಳಿ, ಆ ಹಗ್ಗ ಈ 4 ತಿಂಗಳ ಅದ್ಯಾಕೆ ಬೇಕಾಗೈತೆ ಹಗ್ಗ ಔಷಧ?
ಹಗ್ಗ ವರ್ಷ ಮತ್ತೆ ಆಗ್ದು ರೆಡಿ ಆದ್ಮೇಲೆ ಮತ್ತೆ ಹಗ್ಗ
ಇದು ಮೊದಲು ಬೇಕಿದೆ. ಇದ್ರೊಳಗೆ ನೀ ತರಬೇತಿ ಸರಿಯಾಗಿ ಆತು, ನಿನಗೆ ಬರೋಬ್ಬರಿ ಆತು, ನಿನಗೆ ಸಂಸ್ಕಾರ ಗಟ್ಟಿ ಆಕತಿ. ಏನು ಎಲ್ಲಿ ಹೋಗಂಗಿಲ್ರಿ ಅಜ್ಜವ್ರು, ಹಂಗೆ ನಮ್ಗೆ ಇದನ್ನು ಏನೋ ಹಿಂದಿನ ಜನ್ಮದ ಪುಣ್ಯ. ಅದು ಅಜ್ಜವರು ಇದನ್ನು ಸಂಕಲ್ಪ ಮಾಡಿದ್ರು ಅವರು, ಎಲ್ಲಿ ಹೋಗಂಗಿಲ್ಲ ಚಾತುರ್ಧ್ಯಾಸ ಆಗೋ ಮಠ ಅಂಥೇಳಿ ದೃಢವಾದ ಸಂಕಲ್ಪ ಉಳಿಯುತ್ತೆ ಗಟ್ಟಿ. ಏನು ಅದ ವಿಚಾರ ಹೇಳುದು ಕೇಳುದು ಬರೀ ಅದ. ಏನು ಬೆಳಗಿನ ಟೈಮ್ನಾಗ ಎದ್ದು ವಾಕಿಂಗ್ ಹೋಗ್ಬೇಕು, ಮಳೆ ಒಂದು ಕಾಡೋದು, ಹಿಂಗಾಗಿ ವಾಕಿಂಗ್ ಅಂತ ಕಾಯಂ ಅಪ್ಪ ಅವ್ರು 4 ಗಂಟೆಗೆ ಎದ್ದು ಹೋಗೋದು. ಯಾರಿಗೆ ಹೇಳ್ತಿದ್ದಿಲ್ಲ ಅವರು, ತಾವ ಎದ್ದು ವ್ಯವಸ್ಥಿತಿಯಲ್ಲಿ ಯಾರನ್ನು ಎದ್ದು ನಿದ್ದೆ ಕೆಡಿಸ್ಬಾರ್ದು ಮಕ್ಕೊಂಡವ್ರು ತಾವ ಎದ್ದು ತೊಗೊಂಡು ಹೋಗಿ ಏನು ಮಾಡೋದು. ನಾವು ಹಿಂದಗಡೆ ಅವ್ರ ಸಪ್ಪಳಕ್ಕೆ ಎದ್ದು ಹೋಗ್ಬೇಕು ಬೆನ್ನಚ್ಚಿ. ಅಂಥ ರೂಢಿ ಅವ್ರಿಗೆ ಯಾವಾಗಲೂ ಅದರೊಳಗೆ ಮಹತ್ವ ಐತಿ. ಆ ಟೈಮಿನೊಳಗೆ ಏನ ಲಾಭ ಐತಲ್ಲ, ಬೆಳಗಿನ ಬ್ರಾಹ್ಮಿ ಮುಹೂರ್ತದೊಳಗೆ ಏನು ವಾಯು ಏನೈತಲ್ಲ, ಸುಬಕ್ಕೆ ಹವಾ ಲಾಖ ರೂಪಾಯಿಗೆ ದವಾ ಅಂತಾರಲ್ಲ, ಪುಕ್ಷೇತಿ ಔಷಧ ಅದ. ಯಾಕ್ರಿ ಎಂಥ ಲಾಭ ಐತೆ ಅದ್ರೊಳಗೆ. ಅದನ್ನು ನಾವು ಆ ಲಾಭ ತಗೊಳಕ್ ತಯಾರಿಲ್ಲ. ಯಾವ ಬ್ರಾಹ್ಮಿ ಮುಹೂರ್ತದೊಳಗೆ ಎದ್ದು ಅಲ್ಲಿ ಹವಾ ಸೇವನ ಯಾರು ಮಾಡ್ತಾರಲ್ಲ, ಅವ್ರ ಶರೀರ ಹೆಂಗಿರ್ತೈತೆ ನೋಡ್ಕೊಳ್ಳಿ, ಆ ಕಳನ ಬೇರೆ ಇರ್ತದೆ. ನೀವು ಹತ್ತೇರಿ ಸೂರ್ಯ ಎದ್ದಿಂದ ಹೇಳೋನ್ ಮಖ ನೋಡು, ಅದಿಲ್ಲ ಬ್ರಾಹ್ಮಿ ಮುಹೂರ್ತ ಗೆದ್ದವನ ಕಳ ನೋಡು, ಅವ್ರ ಮಖ ಹೆಂಗಿರ್ತೈತೆ. ಅವಾಗ ಎದ್ದು ಇದೇ ವಿಚಾರ, ಇದೇ ಆತ್ಮಚಿಂತನದ ಅಭ್ಯಾಸ, ಇದು ರೂಢಿ ಆತಂದ್ರೆ ನಾವು ಎಲ್ಲಿದ್ರೂ ನಡಿತೈತಿ. ಅದಕ್ಕೆ ಇದು ರೂಢಿ ಆಗಲಿ ಅನ್ನೋ ಸಂಬಂಧ 4 ತಿಂಗಳು ಅದನ್ನು ಅಗದಿ ಭದ್ರ ಮಾಡಿ ನಾವು ಅದನ್ನು ಗಟ್ಟಿಗೊಳಿಸೋ ಅಭ್ಯಾಸನ ಮಾಡಬೇಕು. ಮಾಡಿ ನೋಡು, ಆಹಾರನೂ ನಿಯಂತ್ರಣ ಬೇಕಾಕೈತೆ. ಹೇಳಿದ್ರಲ್ಲ ಅವೆಲ್ಲ ವಾತ ಪಿತ್ತ ಕಫ ಅಧಿಕ ಆಗದಂಗೆ ಆಹಾರ ಸೇವನ ನಾವು ತಗೋಬೇಕು.
ಹೌದಿಲ್ಲ? ಇಲ್ಲಾಂದ್ರೆ ಅವು ಅಧಿಕ ಆದವು ಅಂದ್ರೆ ರೋಗಗ್ರಸ್ತ ಆತಂದ್ರೆ ಮತ್ತೆ ಶರೀರ ಇದಕ್ಕೆ ಉಪಯೋಗ ಬರೋದಿಲ್ಲ, ಅದು ಇದನ್ನು ಸಾಧ್ಸಕ್ಕಾಗೋದಿಲ್ಲ. ಶರೀರ ಆರೋಗ್ಯ ಇಟ್ಕೊಂಡು ನಾವು ಇದನ್ನು ಸಾಧ್ಸಕ್ಕಾಗೋದಿಲ್ಲ. ಅದಕ್ಕೆ ಶರೀರವನ್ನು ಆರೋಗ್ಯವೇ ಮುಖ್ಯವಾದದ್ದು ಬೇಕು. ಆರೋಗ್ಯವೇ ಭಾಗ್ಯ ಅಂತ. ಮುಂದೆ ನಾವು ಆರೋಗ್ಯ ಶರೀರ ಇಟ್ಕೊಂಡಾಗ ಇದನ್ನು ಸಾಧಿಸಕ್ಕೆ ಬರ್ತೈತೆ. ನಾವು ಲೌಕಿಕನೂ ಸಾಧಿಸಕ್ಕಾಗೋದಿಲ್ಲ, ಪಾರಮಾರ್ಥನೂ ಸಾಧಿಸಕ್ಕಾಗೋದಿಲ್ಲ. ರೋಗಗ್ರಸ್ತ ಆತಂದ್ರೆ ಏನು ಮಾಡೋದು? ಎಷ್ಟು ಸಾಹುಕಾರ ಇದ್ರೆ ತೊಗೊಂಡು ಏನು ಮಾಡೋದು? ಶರೀರ ಎಲ್ಲ ಕೆಡಿಸ್ಕೊಂತ ತಿನ್ನ ಅನ್ನಂಗಿಲ್ಲ, ಉಣ್ಣಂಗಿಲ್ಲ, ಬರೀ ನೋಡ್ಕೊಂತ ಕುಂದ್ರದು, ಅದು ಇಲ್ಲ ನಿನ್ಗೆ, ಹೌದಿಲ್ಲ? ಅದಕ್ಕೆ ಶರೀರದ ಆರೋಗ್ಯ ಬಹಳ ಮಹತ್ವದ್ದು, ಅದನ್ನು ನಾವು ಕಾಕೋಬೇಕಾಗೈತೆ. ಅಂದ್ರೆ ಇದ್ರ ಕಡೆ ಲಕ್ಷ್ಯ ಕೊಡ, ತನ್ನಿಂದ ತಾನೇ ಎಲ್ಲ ಚಲೋ ಆಗ್ತೈತೆ ಅಂತಿದ್ರಂತ ಅವ್ರು. ಆಟೋಮೆಟಿಕ್ಲಿ ಶರೀರ ನಿನ್ನಿಂದ ಎಲ್ಲ ತನ್ನ ಆರೋಗ್ಯ ಬರ್ತೈತೆ. ಶರೀರ ತನ್ನಿಂದ ತಾನೇ ಇದ್ರ ಕಡೆ ಲಕ್ಷ್ಯ ಕೊಟ್ಟೆ ಅಂದ್ರೆ, ಆತ್ಮವಿಚಾರದ ಅಭ್ಯಾಸದೊಳಗೆ ನಿಷ್ಠೆಯಿಂದ ನೀ ತೊಡಗಿದಂದ್ರೆ ತನ್ನಿಂದ ತಾನೇ ಇದ್ದ ರೋಗ ಸಹಿತ ನೀನು ಹೊಕ್ಕವಿಲ್ಲ, ಯಾವ ನಿನಗೆ ಸನೇಕ ಬರೋದಿಲ್ಲ, ರೋಗಾದಿಗಳ ಸಹಿತ ಬರೋದಿಲ್ಲ ನಿನಗೆ. ಹಂಗೆ ನಾವು ಆ ನಿಯಮಗಳ ಪಾಲನೆ ಮಾಡ್ಬೇಕಲ್ಲ, ತಾನ ಪಾಲನೆ ಆಗಿ ಹೋಗೈತಿ. ಮಹಾತ್ಮನ ಅನುಕರಣ, ಅವರ ಸಂಪರ್ಕ ಸಾಕು. ಏನ್ ಅಪ್ಪವ್ರು ಹೇಳ್ಯಾರ, ಸಂಪರ್ಕದಾಗಿದ್ರೆ ಸಾಕು, ತಪ್ಪಿಸ್ಕೋಬಾರ್ದು ಅಂತ. ಅದಕ್ಕೆ ನಮ್ಮ ನಿಮ್ಮೆಲ್ಲರ ಒಂದು ಭಾಗ್ಯ ಐತಿ. ಇನ್ನೂರಿಗೂ ನಮಗೆ ಅಪ್ಪ ಅವ್ರ ಸಂಪರ್ಕ ಸಿಕ್ಕೈತಿ. ಏನೋ ಹಿಂದಿನ ಜನ್ಮದ ಪುಣ್ಯ. ಅದು ಮುಂದುವರಿಬೇಕಾತಂದ್ರೆ ನಮ್ಗೆ ಪ್ರಯತ್ನನೂ ಬೇಕು ನಮ್ಗೆ. ಇಷ್ಟೆಲ್ಲ ಸಿಕ್ಕರೂ ನಾವು ಸ್ವತಃ ಅದಕ್ಕೆ ಪ್ರಯತ್ನ ಮಾಡ್ಬೇಕಾಗತ್ತೆ. ನಾವು ಸ್ಪಂದಿಸಲಿಲ್ಲ ಅಂತಂದ್ರೆ ಮತ್ತೆ ಹೇಳಿದ್ದು ಕೇಳಿದ್ದು ಎಲ್ಲ ವ್ಯರ್ಥ ಆಕೈತಿ. ಬರೀ ಅವ್ರ ಮಾತುಕತೆಗಳನ್ನು ಆಡಿದ್ದೀವಿ, ಅದನ್ನು ಕೃತ್ಯ ಒಳಗೆ ನಮ್ಗೆ ಹೋಗ್ಬೇಕಲ್ಲ, ಅದು ಮಂದಿಗೆ ಹೇಳಕ್ಕಾತಿ, ನಮಗೆ ಅದನ್ನು ಅನುಭವಕ್ಕೆ ತಗೋದು ಯಾವಾಗ? ಅದಕ್ಕಾಗಿ ನಾವು ಪ್ರಯತ್ನ ಮಾಡಬೇಕು. ಅದಕ್ಕೆ ನಾವು ನೀವೆಲ್ಲ ಅಪ್ಪವ್ರು ಬಂದಾರ, ಅವ್ರ ಮುಖಾಂತರ ಆ ವಿಚಾರವನ್ನು ನಾವು ನೀವೆಲ್ಲ ಕೇಳಿ ನಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೋಣ ಅಂತೇಳಿ ನನಗಿಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತಹ ಹಂಗರ್ಕಿ ಗ್ರಾಮದ ಸದ್ಭಕ್ತ ಮಂಡಳಿಗೆ ಅನಂತ ವಂದನೆಗಳನ್ನು ಸಲ್ಲಿಸಿ ನಾನು ಒಂದೆರಡು ಮಾತುಗಳನ್ನು.